ನಾನು ಡಬ್ಬಿಂಗ್ ಮಾಡ್ತಿದ್ದೆ. ನಾವೇನು ಈ ಥರದ ನಿರೀಕ್ಷೆ ಯಾವತ್ತೂ ನನಗಿರಲಿಲ್ಲ. ನಾನು ಕೆನರಾ ಬ್ಯಾಂಕಲ್ಲಿ ಉದ್ಯೋಗ ಬೇರೆ ಮಾಡ್ತಾ ಇದ್ದಿದ್ರಿಂದ ಒಂದು ಕಡೆ ಕೆನರಾ ಬ್ಯಾಂಕಲ್ಲಿ ಉದ್ಯೋಗ, ಇನ್ನೊಂದು ಕಡೆ ಬ್ಯುಸಿ ಡಬ್ಬಿಂಗ್ ಆರ್ಟಿಸ್ಟು, ಆಮೇಲೆ ನ್ಯೂಸ್ ರೀಡರ್ ಬೇರೆ. ಕೆಲವೊಂದು ವರ್ಷಗಳು ನಾನು ಬೆಂಗಳೂರು ದೂರದರ್ಶನದಲ್ಲಿ ನ್ಯೂಸ್ ರೀಡರ್ ಆಗಿದ್ದವನು ಬಿಟ್ಟು ಉದಯ ವಾಹಿನಿಗೆ ಒಂದು ಸುಮಾರು ಮೂರು ವರ್ಷ ಉದಯ ವಾಹಿನಿಯಲ್ಲಿ ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಮೆಡ್ರಾಸಿಂದ ಬೆಂಗಳೂರಿಗೆ news section, news department shift ಆಗ್ತಾ ಇತ್ತು. ಆವಾಗ ನೀವು ಬನ್ನಿ, ಇಲ್ಲಿ ನಿಮಗೆ ಸಾಕಷ್ಟು ಅನುಭವ ಇರೋದ್ರಿಂದ, ಇಲ್ಲಿ ಹೊಸ ನ್ಯೂಸ್ ರೀಡರ್ಸ್ನ ನಾವು ತಗೊಳ್ತಾ ಇರೋದ್ರಿಂದ ಅವರಿಗೆ ನೀವು ಒಂದು ಸ್ವಲ್ಪ ಡೈರೆಕ್ಷನ್ ಕೊಡಿ, ಅಂದರೆ ನೀವು ನೀವು ಅವರಿಗೆ ಹೇಳ್ಕೊಡಿ, ಸ್ವಲ್ಪ ತರಬೇತಿ ಕೊಡಿ ಅಂತ ಕೇಳಿಕೊಂಡಿದ್ದುಂಟು. ನಾನು ಹೋಗಿ ಒಂದು ಮೂರು ವರ್ಷ ಉದಯ ವಾಹಿನಿಯಲ್ಲೂ ನ್ಯೂಸ್ ರೀಡರ್ ಆಗಿ ಕೆಲಸ ಮಾಡ್ತಿದ್ದೆ. ಒಂದು ಸಂದರ್ಭದಲ್ಲಂತೂ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಐದು ಐದೂವರೆಗೆ ರೆಡಿಯಾಗಿ ಆರು ಗಂಟೆಗೆ ಉದಯನಲ್ಲಿ ಇರಬೇಕು. ಆರು ಗಂಟೆಗೆ ಉದಯನಲ್ಲಿದ್ದರೆ ಮೇಕಪ್ ಮಾಡಿಕೊಂಡು, ಸೆಲ್ಫ್ ಮೇಕಪ್ ಮೇಕಪ್ ಮಾಡಿಕೊಂಡು ಆರರಿಂದ ಏಳುವರೆ ತನಕ ನಾವು ನ್ಯೂಸ್ ಇಡೀ ಓದೋ ಪ್ರಕ್ರಿಯೆನ ಮುಗಿಸಿದ್ರೆ ಏಳುವರೆಯಿಂದ ಎಂಟು ಗಂಟೆ ತನಕ ಅಲ್ಲಿ ಪ್ರೈಮ್ ಬುಲೆಟಿನ್ ಮಾರ್ನಿಂಗ್ ಇರೋದು. ಆ ಏಳುವರೆಯಿಂದ ಎಂಟು ಗಂಟೆ ಬುಲೆಟಿನ್ ಅದು ಮುಗಿಯೋ ತನಕ ಇದ್ದು ಮಧ್ಯದಲ್ಲಿ ಯಾವುದಾದ್ರೂ ದಿಢೀರ್ ವಾರ್ತೆಗಳು ಬಂದರೆ ಅದ್ರ ಓದಬೇಕಲ್ಲ. ಸೊ ಹಾಗಾಗಿ ಏಳುವರೆಗೆ ನಮ್ಮ ರೆಕಾರ್ಡಿಂಗ್ ಮುಗಿದು ಏಳುವರೆಗೆ ನ್ಯೂಸ್ ಶುರು ಆದರೂ ನಾವು ಹೊರಡೋದಕ್ಕೆ ಅನುಮತಿ ಇರ್ತಿರ್ಲಿಲ್ಲ. ಏಳುವರೆಯಿಂದ ಎಂಟು ಅದು ಬಿತ್ತರಗೊಂಡ ನಂತರ ನಾವು ಎಂಟು ಗಂಟೆಗೆ ಅಲ್ಲಿಂದ ಹೊರಟು, ಎಷ್ಟೋ ಸಲ ಎಂಟು ಗಂಟೆಗೆ ಅಲ್ಲಿಂದ ಹೊರಡೋಕೆ ಮುಂಚೆ ಅಲ್ಲೇ ಒಂಚೂರು ಟಿಫನ್ ಮಾಡಿಕೊಂಡು, ಅಥವಾ ಚಾಮುಂಡೇಶ್ವರಿಲಿ ಏನಾರು ಡಬ್ಬಿಂಗು, ಸಂಕೇತಲ್ಲಿ ಡಬ್ಬಿಂಗ್ ಇದ್ದರೆ ಡಬ್ಬಿಂಗ್ ಸ್ಟುಡಿಯೋಗೆ ಹೋಗಿ ಅಲ್ಲಿ ಟಿಫನ್ ಮಾಡಿಕೊಂಡು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಬ್ಯಾಂಕು, ನಾನು ಹತ್ತು ಗಂಟೆಗೆ ಬ್ಯಾಂಕಲ್ಲಿ ಇರಬೇಕು. ಬಟ್ ಆವತ್ತು ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀನಿ ಅಂತ ಪರ್ಮಿಷನ್ ತೊಗೊಂಡು ಕೆಲವೊಂದು ದಿವಸಗಳಲ್ಲಿ ಹೀಗಾದಾಗ ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ಒಂದು ರೀಲೋ ಎರಡು ರೀಲೋ ಡಬ್ಬಿಂಗ್ ಮುಗಿಸಿ ಹತ್ತುವರೆಗೆ ಬ್ಯಾಂಕ್ ಹೋಗಿ ಐದು ಗಂಟೆ ತನಕ ಬ್ಯಾಂಕಲ್ಲಿ ಕೆಲಸ ಮಾಡಿ ಐದು ಗಂಟೆಗೆ ಹೊರಟು ಬಂದು ತಿರ್ಗಾ ಸ್ಟುಡಿಯೋ ಡಬ್ಬಿಂಗ್ ಸ್ಟುಡಿಯೋಗೆ ಬಂದು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಡಬ್ಬಿಂಗು ಪೂರೈಸಿ ಅಥವಾ ಮುಗಿದೆ ಇದ್ರೆ ಮಾರನೇ ದಿವಸ ಬರ್ತೀನಿ ಅಂತ ಹೇಳಿ ಹೊರಡ್ತಿದ್ದೆ. ಇಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತಿದ್ದೆ. ಈ ತೃಪ್ತಿ ಸಂತೃಪ್ತಿ ಇತ್ತು. ಏನು ಡಬ್ಬಿಂಗ್ ಕಲಾವಿದರನ್ನ ಆಚೆ ಕಡೆ ತುಂಬ ರೆಕಗ್ನೈಸ್ ಮಾಡಲ್ಲ ಅಥವಾ ನಮ್ಮ ಪೇಮೆಂಟ್ಗಳು ತುಂಬ ಜಾಸ್ತಿ ಇರಲ್ಲ ಅನ್ನೋ ನೋವು ನನಗೆ ಯಾವತ್ತೂ ಕಾಣಿಸ್ಲಿಲ್ಲ. Because ನಾನು ಡಬ್ಬಿಂಗ್ನ ಎಂಜಾಯ್ ಮಾಡ್ತಿದ್ದೆ. ಸುನೀಲ್, ವಿನೋದ್ ಆಳ್ವ ಇವರಿಗೆಲ್ಲ ಡಬ್ಬಿಂಗ್ ಮಾಡ್ತಿದ್ದೆ. ಇನ್ನೂ ಕೆಲವೊಂದು ಪ್ರಖ್ಯಾತ ನಟರಿಗೆಲ್ಲ ಡಬ್ಬಿಂಗ್ ಮಾಡಿದ್ದೀನಿ, ಅದನ್ನು ಹೇಳ್ತೀನಿ. ಈ ಮಧ್ಯದಲ್ಲಿ ಒಂಥರ ತುಂಬ ಒಂದು ಒನ್ಸ್ ಅಗೇನ್ ಮನಸ್ಸಿಗೆ ನೋವು ಕೊಡುವಂಥ ಒಂದು ಘಟನೆ ನಡೆದೋಯ್ತು. ಏನಪ್ಪ ಅಂದರೆ, ಇಷ್ಟು ಬ್ಯುಸಿಯಾಗಿ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ಪ್ರತಿಭಾವಂತ ಪ್ರತಿಭಾವಂತ ನಟ ಅಂತ ಎಸ್ಟಾಬ್ಲಿಷ್ ಆಗಿ ತುಂಬ ಬ್ಯುಸಿಯಾಗಿದ್ದಂತಹ ನಮ್ಮ ನಾಯಕ ನಟ ಸುನೀಲ್ ಅನಿರೀಕ್ಷಿತವಾಗಿ ಒಂದು ನಿಜವಾಗ್ಲೂ ಎಂಥ ಒಂದು ಕೆಟ್ಟ ಇದು ದಿನ ಅವತ್ತು. ಅವರು ಚಿತ್ರದುರ್ಗದ ಬಳಿ ಅವರು ಮಾಲಾಶ್ರೀ ಅವರು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಲ್ಲಿಂದ ವಾಪಸ್ ಬರ್ತಾ ಇದ್ದಾಗ ಆ ಕಾರು ಅಪಘಾತಕ್ಕೆ ಈಡಾಗಿ ಅವರು ಆಕ್ಸಿಡೆಂಟಲ್ಲಿ ಪಾಪ ಸುನೀಲ್ ತೀರ್ಕೊಂಬಿಟ್ರು.
ಸುನೀಲ್ ತೀರ್ಕೊಂಡ್ರು. ಅವರು ರಾಜಾಜಿನಗರದ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ ಇದ್ರು ಆಗ ಅವ್ರ ಮನೆ. ನಾನು ನವರಂಗ ಕೇತಮಾರ್ನಹಳ್ಳಿ ಅಂತಿದೆ, ಆ ಕೇತಮಾರ್ನಹಳ್ಳಿಲಿ ನಮ್ಮ ಮನೆ. ನನಗೆ ನಮ್ಮ ಆತ್ಮೀಯರು ಈಗ ರಾಜಕೀಯ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬಹಳ ಪ್ರಖ್ಯಾತಿ ಪಡೆದಿರುವಂತಹ ಮಹಾಲಕ್ಷ್ಮಿ ಬಡಾವಣೆಯ ಇತ್ತೀಚೆಗೆ ವಿಧಾನಸಭಾ ಚುನಾವಣೆಯಲ್ಲಿ ನಿಂತಿದ್ರು ಅವರು, ಕೇಶವಮೂರ್ತಿ. ಕೇಶವಮೂರ್ತಿ ನನಗೆ ತುಂಬ ಒಳ್ಳೆ ಫ್ರೆಂಡು. ಕೇಶವಮೂರ್ತಿ ಸುನೀಲ್ಗೂ ತುಂಬ ಒಳ್ಳೆ ಫ್ರೆಂಡು. ಕೇಶವಮೂರ್ತಿ ನಾನು ಫೋನ್ ಮಾಡಿ ಹೇಳಿದ್ರು, ಗೊತ್ತಾ ನಿಮಗೆ ವಿಷಯ, ಭಾಳ ದುರದೃಷ್ಟ, ಈ ಥರ ಆಕ್ಸಿಡೆಂಟ್ ಆಗಿ ಸುನೀಲ್ ಹೋಗ್ಬಿಟ್ಟಿದ್ದಾರೆ ಅಂತ. ನಂಬಕ್ಕೆ ಆಗ್ತಿಲ್ಲ, ಸುನೀಲ್ ಹೋಗ್ಬಿಟ್ಟು ನಾನು ಎರಡು ಮೂರು ದಿವಸದ ಮುಂಚೆ ಭೇಟಿಯಾಗಿದ್ದೆ ಅವ್ರನ್ನ ಯಾವುದೋ ಒಂದು ಡಬ್ಬಿಂಗಲ್ಲಿ. ಇದೇನು ಈ ಥರ ಹೇಳ್ತಿದ್ರ ಕೇಶವಮೂರ್ತಿ? ಹೌದು, ಬಾಡಿ ಬಂದಿದೆ, ಇಲ್ಲ ಅವ್ರ ಮನೇಲಿದೆ ಅಂತ. ರಾತ್ರಿ ಮಿಡ್ ನೈಟ್ ಒಂದೂವರೆಗೋ ಎರಡು ಗಂಟೆಗೋ ಹೋಗಿ ನೋಡಿದೆ, ಬಾಡಿ ಬಂದಿತ್ತು. ಆಕ್ಸಿಡೆಂಟಲ್ಲಿ ಅವ್ರು ಹೋಗ್ಬಿಟ್ಟಿದ್ರು. ತುಂಬ ಅಂದರೆ ನಾನು ಎಷ್ಟು ಸುಮಾರು ಅಲ್ಲಿ ಅಷ್ಟೊತ್ತಿಗಾಗಲೇ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ಪಿಕ್ಚರಲ್ಲಿ ಅವ್ರಿಗೆ ವಾಯ್ಸ್ ಕೊಟ್ಟಿದ್ದೆ. ನಂದೇ ವಾಯ್ಸ್ ಅಧಿಕೃತವಾಗಿ ಅವ್ರ ವಾಯ್ಸ್ ಅನ್ನೋ ಥರ ರೆಕಗ್ನೈಸ್ ಆಗಿತ್ತು. ಮತ್ತು ನಾವು ಡಬ್ ಮಾಡುವಾಗ ಎರಡು ಮೂರು ದಿವಸ ಡಬ್ ಮಾಡ್ತೀವಲ್ಲ, ಆ ಒಂದು ಪಾತ್ರದಲ್ಲಿ ನಾವು ಒಂಥರ ವಿಲೀನರಾಗಿರ್ತೀವಿ ಅಂತಾನೆ ಪರಕಾಯ ಪ್ರವೇಶ ಅಂತ ಹೇಳಬಹುದು. ಸೊ ಅಷ್ಟಿದ್ದಾಗ ಒಂಥರ ನಾವೇ ಅವರು, ಅವರೇ ನಾವು ಅಂತ ಅಂದ್ಕೊಂಡಿರೋ ಥರ ಪರಿಸ್ಥಿತಿ ಉದ್ಭವ ಆಗಿರುತ್ತೆ, ಒಂದು ಸಂಬಂಧ ಬೆಳೆದಿರುತ್ತೆ. ಆ ವ್ಯಕ್ತಿ ಅಷ್ಟು ಮುದ್ದಾಗಿರೋ ಹುಡುಗ ಹೋಗ್ಬಿಟ್ಟ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ಮುಗೀತು ಅದು. ನೋಡಿದೆ, ಭಾಳ ಬೇಜಾರಾಯಿತು. ಬಂದು ಮಾರನೇ ದಿವಸ ಬ್ಯಾಂಕಿಗೆ ಹೋಗ್ಬೇಕಿತ್ತು. ಬ್ಯಾಂಕಿಗೆ ಹೋಗಿ ಅವತ್ತು ಸಂಜೆ ನಾನು ದೂರದರ್ಶನದಲ್ಲಿ ಆಗ ವಾರ್ತಾವಾಚಕನಾಗಿದ್ದೆ. ನ್ಯೂಸ್ ಇತ್ತು ನನಗೆ ಅವತ್ತು. ಡೇಟ್ಸ್ ಒಂದು ತಿಂಗಳಲ್ಲಿ ನಾವು ಎಷ್ಟು ದಿವಸ ನಮಗೆ ನ್ಯೂಸ್ ಇದೆ ಅಂತ ಡೇಟ್ಸ್ ಅಲಾಟ್ ಮಾಡಿರೋರು. ಅದನ್ನು ತಿಂಗಳ ಮುಂಚೆನೆ ನಮಗೆ ಕೊಟ್ಬಿಟ್ರು ಅವರು, ಇಂತಿಂಥ ದಿವಸಗಳು ನೀವು ಬರ್ತೀರಾ ಅಂತ. ಸೊ ಆವತ್ತು ನಾನು ನ್ಯೂಸ್ ನನಗೆ ಡೇಟ್ ಇತ್ತು. ಸೊ ನಾನು ದೂರದರ್ಶನಕ್ಕೆ ಹೋದೆ. ನನಗೆ ಇದೇ ನೋವು ಮನಸ್ಸಲ್ಲಿ, ಈ ಥರ ಸುನೀಲ್ ಹೋಗಿರೋದು ನಂಬಕ್ಕಾಗ್ತಿಲ್ಲ. ಬೆಳಗ್ಗೆ ಪೇಪರ್ಗಳಲ್ಲೆಲ್ಲ ಬಂದಿತ್ತು, ಅದೆಲ್ಲ ಓದಿದ್ದು ಮಾಡಿದ್ದು, ಅವ್ರ ಪಿಕ್ಚರ್ಗಳು ಅದ್ರ ಬಗ್ಗೆ ಮೆಲುಕು, ಅವರ ಪಿಕ್ಚರ್ಗಳು ಎಲ್ಲ ಪಟ್ಟಿ ಬಂದಿದ್ರೆ ಆ ಪಟ್ಟಿಲಿ ಒಂದೊಂದು ಹೆಸರು ಓದ್ದಾಗ್ಲೂ ಶ್ರುತಿನಲ್ಲಿ ಹೇಗಿತ್ತು ಎಕ್ಸ್ಪೀರಿಯನ್ಸು, ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾನಲ್ಲಿ ನನ್ನ ಡಬ್ಬಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಬೆಳ್ಳಿ ಕಾಲುಂಗ್ರ, ಬೆಳ್ಳಿ ಕಾಲುಂಗ್ರ ಅಂತೂ ಎಕ್ಸ್ಪೀರಿಯನ್ಸು, ಆ ಹಾಡುಗಳು ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಮಾಲಾಶ್ರೀ ಅವರು ನಮ್ಮ ನಾನು ಮಾಲಾಶ್ರೀ ಅವರಿಗೆ ಧ್ವನಿ ಕೊಡ್ತಾ ಇದ್ದಿದ್ದು ಸರ್ವಮಂಗಳ ಅವರು, ನಾನು ಸರ್ವಮಂಗಳ ಇಬ್ಬರು ಕಾಂಬಿನೇಷನಲ್ಲಿ ಡಬ್ಬಿಂಗ್ ಮಾಡ್ತಾ ಇದ್ವಿ. ಅದೊಂದು ಮೂರ್ನಾಲ್ಕು ದಿವಸ ಡಬ್ಬಿಂಗ್ ಮಾಡಿರ್ಬೇಕು ನಾನು. ನಾನು ಸರ್ವಮಂಗಳ ಇಬ್ಬರು, ಮಾಲಾಶ್ರೀ ಅವ್ರಿಗೆ ಸರ್ವಮಂಗಳ, ಸುನೀಲ್ಗೆ ನಾನು ವಾಯ್ಸು. ನಾವಿಬ್ರು ಡಬ್ಬಿಂಗ್ ಮಾಡಿ ಒಂದು ರೀಲ್ ಮುಗಿಸಿರ್ತಿದ್ವಿ ಅಷ್ಟೇ. ಅಷ್ಟರಲ್ಲಿ ಮಾಲಾಶ್ರೀ ಅವರು ಸಿನಿಮಾ ಶೂಟಿಂಗಲ್ಲಿ ಇದ್ದವ್ರಿಗೆ ಏನೋ ಒಂದು ಅರ್ಧ ಗಂಟೆ ಗ್ಯಾಪ್ ಸಿಕ್ಕಿರೋದು. ಅವರು ಬರೋರು ಸ್ಟುಡಿಯೋಗೆ ಬಂದು, sir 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 please songs hockey sir, ನಾನು ನೋಡ್ಕೊಂಡು ಹೊರಟೋಗ್ತೀನಿ ಅಂತ. ಹೀರೋಯಿನ್ನೇ ಬಂದಾಗ ಸಾಂಗ್ಸ್ ಹಾಕಲ್ಲ ಅಂತ ಯಾರು ಹೇಳ್ತಾರೆ? ಇಮಿಡಿಯೇಟ್ ಆಗಿ ನಮ್ಮ ಡಬ್ಬಿಂಗ್ನ ಸ್ಟಾಪ್ ಮಾಡಿ ಸಾಂಗ್ಸ್ ಹಾಕೋರು. ಅಷ್ಟು ಸಾಂಗ್ಸ್ ನೋಡೋದು, ಎಲ್ಲ ಒಳ್ಳೊಳ್ಳೆ ಸಾಂಗ್ಗಳು ಬೆಳ್ಳಿ ಕಾಲುಂಗ್ರ. ಅದನ್ನ ನೋಡಿಕೊಂಡು ಮಾಲಾಶ್ರೀ ಅವರು ಬಾಯ್ ಅಂದ್ಬಿಟ್ಟು ಹೋಗೋರು.
ಸುಮಾರು ಒಂದು ಒಂದೂವರೆ ಗಂಟೆ ನಾನು ಸರ್ವಮಂಗಳ ಮತ್ತೆ ಡಬ್ಬಿಂಗ್ ಮುಗಿಸಿ, ಡಬ್ಬಿಂಗ್ ಎಮೋಷ್ನಲ್ ಡೈಲಾಗ್ಸ್ ಆ ಪಿಕ್ಚರಲ್ಲಿ ಡಬ್ಬಿಂಗ್ ಮಾಡ್ತಾ ಇದ್ರೆ ನಮ್ಮ ನಿರ್ಮಾಪಕರೇ ಸಾರಾ ಗೋವಿಂದವ್ರು ಬರೋರು, ಅವ್ರ ಜೊತೆ ಒಂದು ಇಬ್ಬರು ಮೂರು ಜನ ಸ್ನೇಹಿತರು ಸಿನಿಮಾಗೆ ಸಂಬಂಧಪಟ್ಟವ್ರೆ ಯಾರಾದರೂ ಇದ್ರೆ ನಮ್ಮ ಪಿಕ್ಚರ್ ಸಾಂಗ್ಸ್ ನೋಡಿ ಅಂತ ಅವ್ರು ಸಾಂಗ್ಸ್ ಹಾಕ್ಸೋರು. ನಿರ್ಮಾಪಕರೇ ಬಂದು ಸಾಂಗ್ ಹಾಕೋವಾಗ ನಾವು ನಮ್ಮ ಬ್ಯಾಂಕಿಗೆ ಲೇಟ್ ಆಗುತ್ತೆ, ನಾನು ಹೋಗ್ಬೇಕು ಅಂತ ಹೆಂಗೆ ಹೇಳೋದು, ಕೂತ್ಕೊಂಡು. ಆಮೇಲೆ ನಮಗೂ ಹಾಡುಗಳು ನೋಡೋದಕ್ಕೆ ಇಷ್ಟ ಅಲ್ವಾ, ಆ ಹಾಡುಗಳನ್ನ ನೋಡೋದು. ಅವರು ಹೋಗ್ತಾ ಇದ್ದಂಗೆನೆ ತಿರ್ಗಾ ಮಾರನೇ ದಿವಸ ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೆ ನೋಡ್ತಾ ಇದ್ರೆ ಸುನೀಲ್ ಬಂದಿರೋರು, ಅಣ್ಣ ಒಂದ್ಸಲಿ ಸಾಂಗ್ ಹಾಕ್ಬಿಡಿ ಸಾಂಗ್. ಬಹುಶಃ ಡಬ್ಬಿಂಗ್ ಮುಗಿಯೋಷ್ಟೊತ್ತಿಗೆ ನಾನು ಆ ಚಿತ್ರದ ಅಷ್ಟು ಬ್ಯೂಟಿಫುಲ್ ಸಾಂಗ್ಸ್ನ ಒಂದು ಮೂವತ್ತು ನಲವತ್ತು ಬಾರಿ ಒಂದೊಂದು ಸಾಂಗ್ ನೋಡಿರ್ಬೋದು, ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸು. ಹೀಗೆ ಅವರು ತೀರ್ಕೊಂಡ್ಮೇಲೆ ಆ ಪೇಪರಲ್ಲಿ ಅದ್ರ ಬಗ್ಗೆ ಏನು ಆರ್ಟಿಕಲ್ ಇತ್ತು, ಆ ಆಕ್ಸಿಡೆಂಟ್ ಬಗ್ಗೆ, ಅವ್ರ ಸಾವಿನ ಬಗ್ಗೆ, ಅದು ಓದುವಾಗ ಅಷ್ಟು ಸುನೀಲ್ ವಿಷಯಗಳೇ ಮರುಕಳಿಸ್ಕೊಂಡು ಮೆಲುಕು ಹಾಕ್ಕೊಂಡು ಇಡೀ ದಿವಸ ಒಂಥರ ತುಂಬ ನಾನು ಡಲ್ ಮೂಡಲ್ಲಿದ್ದರೆ ಅವತ್ತು ಸಂಜೆ ನ್ಯೂಸು ಏನು ಮಾಡೋಕ್ಕಾಗಲ್ಲ, ಒಪ್ಕೊಂಡ್ಬಿಟ್ಟಿದ್ದೀನಿ ಒಂದು ತಿಂಗಳ ಹಿಂದೆನೇ ಆ ಡೇಟು, ಹೋಗಲೇಬೇಕು. ದೂರದರ್ಶನ್ಗೆ ಹೋದೆ. ಹೋದ ತಕ್ಷಣ ನಾವೇನು ಮಾಡ್ತೀವಿ, ನಮ್ಮ ನ್ಯೂಸ್ ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರಿಗೊಂದು ವಿಶ್ ಮಾಡಿ, ಅಲ್ಲಿ ಅಷ್ಟೊತ್ತಿಗೆ ಒಂದು ಐದಾರು ನ್ಯೂಸ್ ಸ್ಮಾಲ್ ಸ್ಮಾಲ್ ಬುಲೆಟಿನ್ಸ್ ಒಂದೊಂದು ಪ್ಯಾಡಲ್ಲಿ ಒಂದೊಂದು ನ್ಯೂಸ್ ಐಟಮ್ ಹಾಕಿಟ್ಟಿರ್ತಾರೆ, ಅದು ರೆಡಿ ಇರುತ್ತೆ ಒಂದು ಐದಾರು. ಅದನ್ನು ಸುಮ್ಮನೆ ನೋಡಿಕೊಂಡು ಅದಕ್ಕೊಂದು ಮಾರ್ಕಿಂಗ್ ಗೀರ್ಕಿಂಗ್ ಮಾಡಿಕೊಂಡು ಪಾಸಸ್ ಎಲ್ಲಿ ಇದು ಅಂತ ಮಾರ್ಕೆಲ್ಲ ಮಾಡಿಕೊಂಡು ಆಮೇಲೆ ನಾವು ಮೇಕಪ್ಗೆ ಹೋಗ್ತೀವಿ. ಮೇಕಪ್ಗೆ ಹೋದರೆ ಅಲ್ಲೊಂದು ಹದಿನೈದು ಇಪ್ಪತ್ತು ನಿಮಿಷ ಮೇಕಪ್ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಆಮೇಲೆ ಪ್ರತಿ ದಿವಸ ಒಂದು ಲೈಟಿಂಗ್ ಟೆಸ್ಟ್ ಅಂತ ಸ್ಟುಡಿಯೋಗೆ ಹೋಗಬೇಕು. ನಾವು ಮೇಕಪ್ ಆದಮೇಲೆ ಸ್ಟುಡಿಯೋಗೆ ಒಂದು ಲೈಟಿಂಗ್ ಟೆಸ್ಟ್ ಅಂತ ಹೋದರೆ ನಾವು ಕೂತಿರೋ ಜಾಗದಲ್ಲಿ ಅವ್ರು ಲೈಟಿಂಗ್ ಎಲ್ಲ ಫಿಕ್ಸ್ ಮಾಡಿ ನಮ್ಮ ಮೈಕ್ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿ ಎಲ್ಲ ಓಕೆ ಅಂದಮೇಲೆ ಅಲ್ಲಿಂದ ನಮ್ಮನ್ನು ಬಿಡ್ತಾರೆ. ಮತ್ತೆ ನಾವು ಏಳು ಗಂಟೆಗೆ ನ್ಯೂಸ್ಗೆ ಹೋಗುವಾಗ ಅವರು ಆ ಲೈಟಿಂಗ್ ಟೆಸ್ಟ್ ಎಲ್ಲ ಏನು ಮಾಡಲ್ಲ, ಎಲ್ಲ ರೆಡಿ ಮಾಡಿಟ್ಟಿರ್ತಾರಲ್ಲ, ಸೊ ಅದನ್ನು ಟೆಸ್ಟ್ ಮಾಡಿ ಕಳಿಸಿರ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್, ಅಷ್ಟೊತ್ತಿಗೆ ಇನ್ನೊಂದಷ್ಟು ಬುಲೆಟಿನ್ಗಳು ರೆಡಿ ಇರುತ್ತೆ, ನ್ಯೂಸ್ ಐಟಮ್ಸು. ಅದನ್ನೆಲ್ಲ ನೋಡ್ಕೊಳ್ಳೋದು, ಮಾರ್ಕ್ ಮಾಡ್ಕೊಳ್ಳೋದು. ಮತ್ತು ಆವತ್ತಿನ ದಿವಸ ನಮ್ಮ ಖಾದ್ರಿ ಅಚ್ಯುತನ್ ಅವರು ನ್ಯೂಸ್ ಇನ್ಚಾರ್ಜ್. ಸೊ ಅವ್ರನ್ನ ಕಂಡ್ರೆ ನಮಗೆ ತುಂಬ ಅಪಾರವಾದ ಗೌರವ, ನಮ್ಮನ್ನು ಕಂಡ್ರೆ ಅವ್ರಿಗೆ ವಿಶ್ವಾಸ. ಇವನು ಎಷ್ಟೇ ಐಟಮ್ಸ್ ಕೊಟ್ಟರು, ನಾಲ್ಕೈದು ಎಕ್ಸ್ಟ್ರಾ ಐಟಮ್ಸ್ ಕೊಟ್ಟರು ಇವನು ಓದ್ಬಿಟ್ಟು ಅದನ್ನು ಕಂಪ್ಲೀಟ್ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ. ಸೊ ಹೀಗಾಗಿ ಅಚ್ಯುತನ್ ಅವರಿದ್ರೆ ನಮಗೆ ತುಂಬ ಖುಷಿ, ಎಲ್ಲ ರೆಡಿ ಇರೋದು, ಸಿಸ್ಟಮ್ಯಾಟಿಕ್ ಆಗಿರೋದು. ಹೋಗಿ ನೋಡ್ತೀನಿ ಅವತ್ತು ಸುನೀಲ್ ಅವರ ಈ ಮರಣದ ಸುದ್ದಿ ಒಂದು ವಾರ್ತೆ, ಒಂದು ಎರಡು ಪೇಜಿನ ಒಂದು ನ್ಯೂಸ್ ಐಟಮ್ ಮಾಡಿದ್ದಾರೆ. ಸುನೀಲ್ ಫೋಟೋ ಅದು ಇದೆಲ್ಲ ಇದೆ, ಸುನೀಲ್ ಆ್ಯಕ್ಟ್ ಮಾಡಿದ್ದು, ಸುನೀಲ್ ಯಾವಾಗ ಕನ್ನಡ ಇಂಡಸ್ಟ್ರಿಗೆ ಬಂದರು, ಯಾವ ಫಿಲಮ್ಸ್ ಮಾಡಿದ್ರು, ಯಾವ ಫಿಲಮ್ಸ್ ಪಾಪ್ಯುಲರ್ ಆಗಿತ್ತು, ಅವರೆಷ್ಟು ಜನಪ್ರಿಯ ಜೋಡಿ ಸುನೀಲ್ ಮಾಲಾಶ್ರೀ, ಈ ವಿಷಯಗಳೆಲ್ಲ ಅದರಲ್ಲಿತ್ತು. ಪಾಪ ಅವರು ಲಾಸ್ಟಲ್ಲಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಕ್ಸಿಡೆಂಟಲ್ಲಿ ಹೋಗಿದ್ದು ಎಲ್ಲ. ಆ ನ್ಯೂಸ್ ಐಟಮು ನನ್ನ ಜೊತೆ ಅವತ್ತು ಕೋ ನ್ಯೂಸ್ ರೀಡರ್ ಬಂದು ಕೃಷ್ಣ ಗಲ್ಗಲಿ ಅವರು, ಅವರು ಸೀನಿಯರ್ ನ್ಯೂಸ್ ರೀಡರ್, ನಾನು ಕೃಷ್ಣ ಗಲ್ಗಲಿ. ನ್ಯೂಸ್ ಐಟಮ್ಸು ಯಾರಿಗೆ ಯಾವುದು ಓದಬೇಕು ಅನ್ನೋದನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡಿ ಒಂದು ಪಟ್ಟಿ ಮಾಡಿ ಇಟ್ಟಿರ್ತಾರೆ. ಅದು ನೋಡಿದ್ರೆ ಆ ಸುನೀಲ್ದು ಆ ಡೆತ್ ನ್ಯೂಸ್ ಏನಿತ್ತು ಅದು ನಾನು ಓದೋ ಥರ ನನ್ನ ಲಿಸ್ಟಲ್ಲಿ ಅದು ಸೇರ್ಕೊಂಡಿತ್ತು. ನನಗೆ ಹೇಗೆ ಸುನೀಲ್ ಅವ್ರಿಗೆ ಅಷ್ಟು ಫಿಲಮ್ ವಾಯ್ಸ್ ಕೊಟ್ಟು ನಾನು ಅದನ್ನು ಹೇಗೆ ನ್ಯೂಸ್, ಅವ್ರ ಡೆತ್ ನ್ಯೂಸ್ ನಾನು ಹೆಂಗೆ ಓದೋದು ಅಂಥೇಳಿ ಅಚ್ಯುತನ್ನವ್ರ ಹತ್ರ ಹೋಗಿ, ಅಚ್ಯುತನ್ನವ್ರ ಹತ್ರ ಕೇಳೋದಕ್ಕೆ ಭಯ ನಮಗೆ, ಯಾಕೆಂದರೆ ಅವರು ತುಂಬ ಸ್ಟ್ರಿಕ್ಟ್ ನ್ಯೂಸ್ ಎಡಿಟರು. ಆದರೂ ಹೋಗಿ ನಾನು ಧೈರ್ಯ ಮಾಡಿ, ಸಾರ್ ಇದೊಂದು ಹೀಗೆ ಚೇಂಜ್ ಮಾಡಿ ಸರ್. ಏ ಅದು ಒಂದು ಹಂಗೆ ಚೇಂಜ್ ಮಾಡೋಕ್ಕಾಗಲ್ಲ, ಅದು ಮಾಡಿದ್ರೆ ಎಲ್ಲ ಎಫೆಕ್ಟ್ ಆಗುತ್ತೆ, ನಾನು ನೀನೇ ಓದೋದಿದು, ಕೆಲವೊಂದು ಕೃಷ್ಣ ಗಲ್ಗಲಿಯವರೇ ಓದೋದು ಅಂತ ಮಾಡಿರ್ತೀವಿ, ಅದೆಲ್ಲ ಏರ್ಪೇರ್ ಆಗುತ್ತೆ. ಆದರೂ ನಾನು ನನ್ನ ಹಿನ್ನೆಲೆ ಸುನೀಲ್ಗೆ ನಾನು ಡಬ್ ಮಾಡ್ತಾ ಇದ್ದಿದ್ದು ಈ ವಿಷಯಗಳನ್ನೆಲ್ಲ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಅದು ಕೃಷ್ಣ ಗಲಗಲಿ ಅವರಿಗೆ ಆ ನ್ಯೂಸ್ ಐಟಮ್ ಹೋಗೋ ಥರ ಮಾಡಿ ನಾನು ಅಟ್ಲೀಸ್ಟ್ ಇದನ್ನು ನಾನು ಓದೋಕ್ಕಾಗಲ್ಲಪ್ಪ ಅಂದ್ಕೊಂಡು ಎಲ್ಲ ಮಾಡಿಕೊಂಡು ಇನ್ನೇನು ಏಳು ಗಂಟೆಗೆ ನ್ಯೂಸು ನಾವು ಇದರಲ್ಲಿ ಸ್ಟುಡಿಯೋ ಕ್ಯಾಮ್ರಾ ಮುಂದೆ ಹೋಗಿ ಕೂತ್ಕೋಬೇಕು. ಏಳು ಗಂಟೆಗೆ ಮಾಂಟೇಜ್ ಶುರು ಆಗುತ್ತಲ್ಲ, ನಾವು ಆರು ಐವತ್ತಕ್ಕೆ ಸ್ಟುಡಿಯೋಯಿಂದ ಹೊರಡ್ತೀವಿ, ನಮ್ಮ ನ್ಯೂಸ್ ರೂಮಿಂದ ಹೊರಡ್ತೀವಿ. ಹೊರಟು ಮೇಕಪ್ ರೂಮಿಗೆ ಬಂದು ಒಂದ್ಸಲಿ ಆಯಿಲ್ ಗೀಲಿದ್ರೆ ಅದು ಪೌಡರ್ ಪ್ಯಾಟ್ ಇದು ಮಾಡಿಕೊಂಡು ಪ್ಯಾಡ್ ಮಾಡಿಕೊಂಡು ಹೋಗಿ ಕೂತ್ಕೊಂಡು ಮೈಕ್ ಫಿಕ್ಸ್ ಮಾಡಿಕೊಂಡು ನ್ಯೂಸ್ ಏಳು ಗಂಟೆಗೆ ರೆಡಿ ಅಲ್ವಾ. ಆರು ಐವತ್ತಕ್ಕೆ ನಾನು ಕೃಷ್ಣ ಗಲ್ಗಲಿ ಇಬ್ಬರು ಹೊರಟಿದ್ದೀವಿ. ಕೃಷ್ಣ ಗಲ್ಗಲಿ ಅವ್ರು ಲಾಸ್ಟ್ ಮೂಮೆಂಟಲ್ಲಿ ಅವ್ರ ಕಣ್ಣಲ್ಲಿ ನೀರು. ಯಾಕೆ ಏನಾಯಿತು ಅಂದರೆ, ಇದು ಸುನೀಲ್ದು ಆ ಸ್ಟೋರಿ ನಾನು ಓದಲ್ಲ, ಇದೇನು ಲಾಸ್ಟ್ ಮೂಮೆಂಟಲ್ಲಿ ನೀವು ಹೇಳಿದ್ರೆ ಹೇಗೆ ಅಂತ ಅಚ್ಯುತನವರು ಕೇಳ್ತಿದ್ದಾರೆ. ಇಲ್ಲ ಸರ್, ಅವ್ರ ಜೀವನದಲ್ಲಿ ಒಂದು ಕೆಟ್ಟ ಇನ್ಸಿಡೆಂಟ್ ಆಗಿತ್ತು. ಒಂದು ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಪಾಪ ಅವರು ಎಳ್ಬಿರಕ್ಕೆ ಅಂತ ದಂಪತಿಗಳು, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಹೊರಡುವಾಗ ಒಂದು ಆಕ್ಸಿಡೆಂಟ್ ಆಗಿ ಗುಟ್ಟಹಳ್ಳಿ ಹತ್ರ ಅವರು ಕೃಷ್ಣ ಗಲ್ಗಲಿಯವರು ಅವರ ಹಸ್ಬೆಂಡ್ನ ಮತ್ತೆ ಮಗನ್ನ ಇಬ್ಬರನ್ನೂ ಆ ಆಕ್ಸಿಡೆಂಟಲ್ಲಿ ಕಳ್ಕೊಂಡ್ಬಿಟ್ಟಿದ್ರು. ಆ ನೋವಿಂದ ಅವ್ರು ಆಚೆ ಬಂದಿರಲಿಲ್ಲ ಪಾಪ. ಅವ್ರಿಗೆ ಅದೆಲ್ಲ ಮರುಕಳಿಸಿ, ಇಲ್ಲ ಇಷ್ಟು ಈ ಥರದ್ದು ನ್ಯೂಸು ನನ್ನ ಕೈಲಿ ಓದೋಕ್ಕಾಗಲ್ಲ ರವಿ, I am sorry, ನಂಗೆ ಅಳುನೇ ಬಂದ್ಬಿಡುತ್ತೆ ಅಲ್ಲಿ, ನಾನು ಓದೋಕ್ಕಾಗಲ್ಲ ಅಂದರು. ಅವ್ರ ಪರಿಸ್ಥಿತಿ ನೋಡಿ ಎಲ್ಲರಿಗೂ ಒಂಥರ ಆಗಿ ಕಡೆಗೆ ಆ ನ್ಯೂಸು ನಾನೇ ಓದೋ ಥರ ಆಯಿತು. ಸ್ಟುಡಿಯೋಗೆ ಹೋದೆ, ತುಂಬ ಭಾರವಾದ ಮನಸ್ಸಿಂದನೇ ಹೋದೆ. ಎಲ್ಲ ನ್ಯೂಸ್ ಐಟಮ್ಸ್ ಒಂದು ಮೂರ್ನಾಲ್ಕು ಆದಮೇಲೆ ಒಂದು ಆರನೇದು ಏಳನೇದು ನ್ಯೂಸ್ ಐಟಮ್ ಇದಿತ್ತು. ಇಂಪಾರ್ಟೆಂಟ್ ನ್ಯೂಸ್ ಐಟಮ್ಸಲ್ಲಿ ಇದು ಒಂದಾಗಿತ್ತು. ಇದನ್ನು ಓದೋವಾಗ ಮಾತ್ರ ನಾನು ನಿಜವಾಗ್ಲೂ ಅವತ್ತು ಮನುಷ್ಯನೇ ಆಗಿರಲಿಲ್ಲ. ಅಂದರೆ ನನಗೆ ಎಲ್ಲೋ ಒಂದು ಕಡೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ವಾಯ್ಸು ಗದ್ಗದ ಆಗ್ತಾ ಇದೆ, ಓದೋಕ್ಕಾಗ್ತಿಲ್ಲ. ಅಷ್ಟು ಸಿನಿಮಾಗಳಿಗೆ ನಾನು ಸುನೀಲ್ ಅವರಿಗೆ ಧ್ವನಿಯನ್ನು ಕೊಟ್ಟು ಕಡೆಗೆ ಅವರು ಈ ರೀತಿ ಅಕಾಲಿಕ ಮರಣದಲ್ಲಿ ಆಕ್ಸಿಡೆಂಟಲ್ಲಿ ಸತ್ತಾಗ ಅವರ ಸಾವಿನ ಆ ಸುದ್ದಿಯನ್ನು ಕರ್ನಾಟಕದ ಜನತೆಗೆ ಇವತ್ತಿನ ಈ ನ್ಯೂಸ್ ಮೂಲಕ ನಾನೇ ತಿಳಿಸೋ ಹಾಗೆ ಆಯ್ತಲ್ಲ, ಇದೇನಪ್ಪ ದೇವರೇ, ಎಂಥ ಒಂದು ವಿಧಿ ಇದು ಆಟ ಇದು ಅನ್ನೋ ಥರ ನನಗೆ ಆಗಿದ್ದಂತೂ ನಿಜ. ಅವತ್ತು ಆ ನ್ಯೂಸನ್ನು ಎಷ್ಟು ಕಷ್ಟಪಟ್ಟು ಓದಿದೆ, ಹೇಗೆ ಮುಗಿಸ್ದೆ ಅನ್ನೋದು ನನಗೆ ಗೊತ್ತು. ಅದು ನಿಜಕ್ಕೂ ಒಂದು ವಿಶೇಷವಾದ ಕೆಟ್ಟ ಅನುಭವ ಅಂತ ನಾನು ಪರಿಗಣಿಸ್ತೇನೆ.
Chitraloka Chitraloka.